ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆಗೆ ನಡುಮನೆ ಯಕ್ಷಗಾನ ತಂಡ ಬಂದಿದ್ರು. ಈ ಥರ ಮನೆ ಮನೆಗೆ ಬಂದು ಯಕ್ಷಗಾನ ಮಾಡೋದಕ್ಕೆ ಚಿಕ್ಕ ಮೇಳ ಅಂತ ಹೇಳ್ತಾರೆ. ಚಿಕ್ಕ ಮೇಳ ಅಂದರೆ ಏನಂತ ನನಗೆ ಗೊತ್ತಿರುವಷ್ಟು ನಿಮಗೆ ಹೇಳ್ತೇನೆ ಈ ವಿಡಿಯೋದಲ್ಲಿ. ಮೂವತ್ತರಿಂದ ನಲವತ್ತೈದು ನಿಮಿಷ, ಹೆಚ್ಚು ಅಂತ ಹೇಳಿದರೆ ಒಂದು ಗಂಟೆ ಮನೆಯ ಒಳಗೆ ಚಾವಡಿಯಲ್ಲಿ ಯಕ್ಷಗಾನ ಮಾಡ್ತಾರೆ. ಇದರಿಂದ ಮನೆಯ ಒಳಗೆ ಗೆಜ್ಜೆ, ಚೆಂಡೆ, ಮದ್ದಲೆಯ ನಿನಾದದಿಂದ ನೆಗೆಟಿವ್ ಎನರ್ಜಿ ನಾಶವಾಗಿ ಪಾಸಿಟಿವ್ ಎನರ್ಜಿ ವೃದ್ಧಿಸುತ್ತದೆ ಅಂತ ಒಂದು ನಂಬಿಕೆ ಕೂಡ ಉಂಟು. ಚಿಕ್ಕಮೇಳ ಯಕ್ಷಗಾನ ಹೆಚ್ಚಾಗಿ ಮಳೆಗಾಲ ಸಮಯದಲ್ಲಿ ಅಂದರೆ ಜುಲೈನಿಂದ ಸೆಪ್ಟೆಂಬರ್ವರೆಗೆ ಊರೂರು ಸುತ್ತಿ ಕಲಾವಿದರು ಪ್ರದರ್ಶನ ನೀಡ್ತಾರೆ. ಹಾಗೂ ಕಲಾವಿದರಿಗೆ ಮಳೆಗಾಲದಲ್ಲಿ ದೊಡ್ಡ ದೊಡ್ಡ ಮೇಳ ಇಲ್ಲದಿರುವುದರಿಂದ ಕಲಾವಿದರ ಜೀವನೋಪಾಯದ ದಾರಿ ಕೂಡ ಇದಾಗಿದೆ. ಪ್ರದರ್ಶನ ಆದಮೇಲೆ ಒಂದು ಸೇರು ಅಕ್ಕಿ, ತೆಂಗಿನಕಾಯಿ, ಅಡಿಕೆ, ವೀಳ್ಯದೆಲೆ, ಹೂವು, ಹಣ್ಣು ಹಂಪಲು ಹಾಗೂ ಕಾಣಿಕೆ ರೂಪದಲ್ಲಿ ಹಣವನ್ನು ಕೂಡ ನೀಡಲಾಗ್ತದೆ. ಸಂಜೆ ಆರರಿಂದ ಹನ್ನೆರಡರವರೆಗೆ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದ ಬೇರೆ ಬೇರೆ ಗ್ರಾಮದಲ್ಲಿ ಕಲಾ ಪ್ರದರ್ಶನ ಕಲಾವಿದರು ನೀಡ್ತಾರೆ. ಈ ತಂಡಗಳು ನಿಮ್ಮಲ್ಲಿಗೆ ಬಂದಾಗ ಸ್ವಾಗತಿಸಿ, ಸೇವೆಗೆ ಅವಕಾಶ ಕೊಟ್ಟು ಪ್ರೋತ್ಸಾಹಿಸೋಣ ಮತ್ತು ಗೌರವಿಸೋಣ.
ಮತ್ತೆ ಏನು?
ಅವ ಬಂದು ಹೇಳಿದಂತದಾಗ ನಾರದ ವರ ಸಂಪಾದನೆ ಮಾಡಿಕೊಂಡು ದುಷ್ಟ ಅನ್ನಿಸಿಕೊಂಡಿದ್ದಾನೆ.
ಆ
ಈ ಕರ್ಮಲೋಕದಲ್ಲಿ ಕೆಟ್ಟವರೆಲ್ಲ ಉಳಿಲಿಕ್ಕೆ ಉಂಟೆ ಲಕ್ಷ್ಮಿ?
ಕೆಟ್ಟವರು ಯಾವ ಕಾಲಕ್ಕೆ ಕೂಡಿಯೇ ಕೂಡದು.
ಹಾಗೆ.